TEJ PRABHU NEWSಗೆ ಸ್ವಾಗತ. ಕಾಯಕರತ್ನ ಶ್ರೀ ಬೀರೇಶ್ವರ ಶಿಕ್ಷಣ ಸಂಸ್ಥೆ ಸಂಸ್ಥಾಪಕ, ಎಲ್ಲರಿಗೂ ಮಾದರಿಯಾಗಿರುವ ಶ್ರೀ ನಾಗಪ್ಪಣ್ಣ ಕರಜಗಿ ಇವರ 91ನೆಯ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ರಕ್ತದಾನ ಶಿಬಿರ ನಡೆಯಿತು. ನೂರಾರು ಜನ ರಕ್ತದಾನ ಮಾಡಿದರು. ಅವರಿಗೆ ಹೆಲ್ಮೆಟ್ ಮತ್ತು ಬ್ಯಾಗ್ಗಳನ್ನು ಕಾಣಿಕೆಯಾಗಿ ನೀಡಿದರು. ಶ್ರೀ ಬೀರೇಶ್ವರ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಶ್ರೀ ನಾಗಪ್ಪಣ್ಣ ಕರಜಗಿ ಅವರು 91ನೆಯ ವಯಸ್ಸಿನಲ್ಲಿಯೂ ಗಟ್ಟಿಮುಟ್ಟಿಯಾಗಿದ್ದಾರೆ. ದಿನನಿತ್ಯ ಶೇಂಗಾ ಮತ್ತು ಬೆಲ್ಲ ತಿನ್ನುವ ಹವ್ಯಾಸ ಇವರದು ಇದೆ. ಇವರು ಹಲವಾರು ವರ್ಷಗಳವರೆಗೆ ಸಂಕೇಶ್ವರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಪಕ್ಷ ಸಂಘಟನೆ ಮಾಡಿದ್ದಾರೆ. ಅನೇಕ ಸಂಘ ಸಂಸ್ಥೆಯನ್ನು ಕಟ್ಟಿ ದಿಟ್ಟಿಸಿ ಅನೇಕ ಸಂಸ್ಥೆಗಳನ್ನು ಬೆಳೆಸಿದ್ದಾರೆ. ಇವರ ಮಾರ್ಗದರ್ಶನದ ಜೀವನದ ಪಯಣ ಇಂದಿನ ಯುವ ಜನರಿಗೆ ಮಾದರಿಯಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಹಾಗೂ ಪುರಸಭೆ ಸದಸ್ಯ ಡಾಕ್ಟರ್ ಜಯಪ್ರಕಾಶ್ ಕರಜಗಿ ಅವರು ಹೇಳಿದರು. ಶ್ರೀ ಕೃಷ್ಣ ಆಯುರ್ವೇದಿಕ್ ವೈದ್ಯಕೀಯ ಮಹಾವಿದ್ಯಾಲಯ ಹಾಗೂ ಆಸ್ಪತ್ರೆ ಮತ್ತು ಕೃಷ್ಣ ಮಲ್ಟಿಸ್ಪೆಷಾಲಿಟಿ ಆಸ್ಪತ್ರೆಯ ಅವರ ಮಾರ್ಗದರ್ಶನದಲ್ಲಿ ಮುನ್ನಡೆಸಿಕೊಂಡು ಹೊರಟಿದ್ದೇವೆ. ಅವರ ಬದುಕೇ ನಮಗೆ ಸ್ಫೂರ್ತಿ ಎಂದು ಅಧ್ಯಕ್ಷರು ಹೇಳಿದರು. Rotary Charitable Trust Blood Bank ಅಧ್ಯಕ್ಷ ದಿಲೀಪ್ ಪತಾಡೆ ಮಾತನಾಡಿದರು. ಅದೇ ರೀತಿ ಸಂಸ್ಥೆಯ ಕಾರ್ಯದರ್ಶಿ ಡಾಕ್ಟರ್ ಸಂತೋಷ್ ಖಜ್ಜನ್ನವರ್, ಡಾಕ್ಟರ್ ಅಮಿತ್ ಗುರವ್, ಡಾಕ್ಟರ್ ನಂದಕುಮಾರ್ ಮೊಹಿತೆ, ಡಾಕ್ಟರ್ ವೈಭವ್ ಖಾಡೆ, ವನಿತಾ ಪೋಟ್ಬರೆ, ರಾಜು ಪೋಟ್ಜಲೆ, ಡಾಕ್ಟರ್ ಮಂಜುನಾಥ್ ಗವಿಮಠ್, ರೋಟರಿ ಕ್ಲಬ್ದ ಅಶೋಕ್ ಕುರ್ಬೇಟ್, ಚೇತನ್ ಲಗಾರೆ, ರಾಜೇಂದ್ರ ಸದಲ್ಗೆ, ಪವನ್ ರುಕ್ಕಣ್ಣವರ್, ಸುಹಾಸ್ ಪರ್ಮನಿ ಅನೇಕರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ತೇಜ್ ಪ್ರಭು ಪಾಕ್ಷಿಕ ಪತ್ರಿಕೆಯ ವಿಶೇಷ ಸಂಚಿಕೆಯನ್ನು ಶ್ರೀ ನಾಗಪ್ಪಣ್ಣ ಕರಜಗಿ ಇವರ ಹುಟ್ಟುಹಬ್ಬ ನಿಮಿತ್ತವಾಗಿ ಅವರ ಅಮೃತಹಸ್ತದಿಂದ ಬಿಡುಗಡೆ ಮಾಡಲಾಯಿತು. ಅವರ ಸ್ವಗೃಹದಲ್ಲಿ ಅನೇಕ ಅಭಿಮಾನಿಗಳು ಹಾಗೂ ಹಿತೈಷಿಗಳು ಆಗಮಿಸಿ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿದರು. ಸಂಗಮ್ ಶುಗರ್ಸ್ ಅಧ್ಯಕ್ಷ ರಾಜೇಂದ್ರ ಪಾಟೀಲ್, ಅದೇ ರೀತಿ ಪುರಸಭೆ ಮಾಜಿ ಅಧ್ಯಕ್ಷ ಶ್ರೀಕಾಂತ್ ಹತ್ನೂರೆ, ಅಮರ್ ನಲ್ಲೋಡೆ, ಉಪಾಧ್ಯಕ್ಷ ಅಜಿತ್ ಕರಜ್ಗಿ, ಕೆಬಿ ನಿರ್ದೇಶಕ ಕುನಾಲ್ ಪಾಟೀಲ್, ಸಚಿನ್ ಹೆಗಡೆ, ರಾಜೇಶ್ ಗಾಯಕ್ವಾಡ್, ಅರ್ಜುನ್ ಕರಜ್ಗಿ, ಪುರಸಭೆ ಸದಸ್ಯ ಅಜಿತ್ ಕರಜ್ಗಿ ಹಾಗೂ ಅನೇಕರು ಗಣ್ಯಮಾನ್ಯರು, ಅಭಿಮಾನಿಗಳು, ಹಿರಿಯರು ಆಗಮಿಸಿ ಶುಭ ಹಾರೈಸಿದರು. TEJ PRABHU NEWS, Sankeshwar.
ರಾಷ್ಟ್ರೀಯ ರಾಷ್ಟ್ರೀಯ ಸೇವಾ ಯೋಜನೆಯ ಘಟಕ NSS unit ಸಹಯೋಗದೊಂದಿಗೆ ರೋಗ ನಿದಾನ ಮತ್ತು ವಿಕೃತಿ ವಿಜ್ಞಾನ ವಿಭಾಗ ಹಾಗೂ ಕಾಯಚಿಕಿತ್ಸಾ ವಿಭಾಗದ ಸಂಯುಕ್ತ ಆಶ್ರಯದಲ್ಲಿ ಇವತ್ತಿನ ರಕ್ತದಾನ ಶಿಬಿರವನ್ನು ಆಯೋಜಿಸಲಾಗಿದೆ. ಈ ಶಿಬಿರವು ಮಾನವೀಯತೆಯ ಸೇವಾಭಾವ ಮತ್ತು ಆರೋಗ್ಯ ಸಂವೇದನೆಯನ್ನು ಉತ್ತೇಜಿಸುವ ಒಂದು ಸದುದ್ದೇಶದ ಪ್ರಯತ್ನವಾಗಿದೆ.
ನಮ್ಮ ಸಂಸ್ಥೆಯ ಸಂಸ್ಥಾಪಕರಾದ ಪೂಜ್ಯ ಶ್ರೀ ನಾಗಪ್ಪಣ್ಣ ಕರಜಗಿ ಸರ್ ಅವರ ಜನ್ಮ ದಿನಾಚರಣೆಯ
ನಮ್ಮ ಒಂದು ಕಾಲೇಜಿನ ವಿದ್ಯಾರ್ಥಿಗಳು, ಶಿಕ್ಷಕರು, ಎಲ್ಲ ಸಾಮಾನ್ಯ ಜನರು ಕೂಡ ಇವತ್ತು ಡೊನೇಷನ್ ಮಾಡಲಿಕ್ಕೆ ಬಂದಿದ್ದಾರೆ. ನಮ್ಮ ತಂದೆಯವರಿಗೆ 91 ವರ್ಷ ಈಗ. ಅವರ ಕಷ್ಟ ಅಂತಂದರೆ ಸುಮಾರು ಪ್ರೈಮರಿ ಸ್ಕೂಲನ್ನು ಕೆಸಿಯಲ್ಲಿ ಜನಿಸಿದ ನಂತರ ಪ್ರೈಮರಿ ಸ್ಕೂಲ್ ಬೋರ್ಗಲ್ಲಿಗೆ ನಡ್ಕೊಂತ ಹೋಗಿ ವಿದ್ಯಾಭ್ಯಾಸ ಮಾಡಿ, ಅಲ್ಲಿಂದ 8th, 9th, 10th SDA school ಕೆಸಿಯಿಂದ daily ನಡ್ಕೊಂತ ಬರೋದು, ಡೈಲಿ ನಡ್ಕೊಂತನೇ ಹೋಗೋದು. ಅವಾಗ ಏನು ಬಸ್ಸು, ಸೈಕಲ್ ಏನು ಇರಲಿಲ್ಲ. ಆದರೆ ಅವರು ಎಕ್ಸರ್ಸೈಸ್ ಆ ಥರ ಇರ್ತಿತ್ತು. ಆದರೂ ಕೂಡ ಒಳ್ಳೆಯ ಫುಡ್ ಇರ್ತಿತ್ತು, ಆರ್ಗ್ಯಾನಿಕ್ ಫುಡ್. ಈಗೇನು ನೀವು ಖತ ಆರ್ಗ್ಯಾನಿಕ್ ಅಂತಿರಲ್ಲ, ಅದೆಲ್ಲ ಸಿಗೋದ್ರಿಂದ ಅವರೆಲ್ಲ ಸದೃಢವಾಗಿದ್ದಾರೆ. ಕಷ್ಟದಲ್ಲಿ ಕುರಿಗಳನ್ನು ಮೇಯಿಸ್ತಾ, ಕುರಿಗಾರಿಕೆ ಕೂಡ ಕಂಬಳಿಗಳನ್ನ ಮಾಡ್ತಾ, ಸೊಸೈಟಿಯನ್ನು ನಡೆಸ್ತಾ, ಅನೇಕ ಕಾರ್ಯಗಳನ್ನು, ಹಿಟ್ಟಿನ ಗಿರಣಿ ಹಿಡ್ಕೊಂಡು, ಬ್ರೆಡ್ ಬೇಕರಿ ಹಿಡ್ಕೊಂಡು ಎಲ್ಲ ಕಾರ್ಯಗಳನ್ನು ಮಾಡ್ತಾ, ಸಮಾಜ ಸೇವೆಯನ್ನು ಮಾಡ್ತಾ, ಜನರಿಗೆ ಅನೇಕ ಕಾರ್ಯಗಳನ್ನ ನಮ್ಮ ಬೀರೇಶ್ವರ ನಗರದಲ್ಲಿ 10 ಎಕರೆ 6 ಗುಂಟೆಯನ್ನು ಕೂಡ ಗೌರ್ಮೆಂಟ್ ಕಡೆಯಿಂದ ಪಡೆದು ಒಂದು ಹಾಲಿನ ಡೈರಿಯನ್ನು ಕೂಡ ಮಾಡಿ, ಹಾಲಿನ ಡೈರಿ ಸುಮಾರು ಡೈಲಿ ಒಂದು ಟ್ಯಾಂಕರ್ ಹಾಲು ಮಾಲಿಪುರ್ ಅಲ್ಲಿ ಇಲ್ಲಿಂದ ಕಳಿಸ್ತಾ ಇದ್ವಿ. 1976ನಲ್ಲಿ ಪ್ರಾರಂಭ ಆಗಿತ್ತು. ಅನೇಕ ಜನರಿಗೆ ಗೋಬರ್ ಗ್ಯಾಸ್ ಅಂತ ಗೊತ್ತಿರಲಿಲ್ಲ ಆ ಸಮಯದಲ್ಲಿ. ಗೋಬರ್ ಗ್ಯಾಸ್ಗಳನ್ನ ನಿರ್ಮಾಣ ಮಾಡಿ, ಖತದಿಂದ ಗ್ಯಾಸ್ ರೆಡಿ ಮಾಡಿ, ಯಾವಾಗ ನಮ್ಮ ಸಂಕೇಶ್ವರಕ್ಕೆ ಫಸ್ಟ್ ಪ್ರಥಮವಾಗಿ ಬಂದದ್ದು ಎರಡು ಸಿಲಿಂಡರ್ ಗ್ಯಾಸು, ಸಿಲಿಂಡರ್ ಒಲಿ. ಒಂದು ಮಲ್ಲಾರಗೌಡ ಪಾಟೀಲ್ ಮಿನಿಸ್ಟ್ರು, ಒಂದು ನಮ್ಮ ಫಾದರ್ ಅವ್ರ ರೈಟ್ ಹ್ಯಾಂಡು. ಅವಾಗ ಗೊತ್ತಾಯ್ತು ಗ್ಯಾಸ್ ಹೆಂಗಂತ. ಅದಕ್ಕಿಂತ ಮುಂಚೆ ಎಲ್ಲ ಒಲಿಗಳಿದ್ದು, ಕಟ್ಟಿಗೆ ಒಲಿ, ಇಂಥ ಒಂದು ಕಷ್ಟದ ಜೀವನ. ಬಟ್ ಅದು ಭಾಳ ಹೆಲ್ದಿ ಜೀವನ ಇತ್ತು.
वीरेश्वर शिक्षण संस्थेचे फाउंडर चेअरमन यांच्या वाढदिवसानिमित्त हा ब्लड डोनेशन कॅम्प आणि हेल्थ चेकअप कॅम्प अरेंज केलेला आहे. या कॅम्पमध्ये आपण सर्वांनी आम्हाला सहभागी करून घेतला, त्याबद्दल रोटरी क्लबच्या वतीनं आपल्या सर्वांचे मी धन्यवाद मानतो.